स्टेटमेंट इज देयर देन वी टू चेंज ओनली द राव ಕೂಡ ಪ್ರಶ್ನೆ ಬರೋದಿಲ್ಲ ಸರ್ ಯಸ್ ಸರ್ ವಿಡಿಯೋ ಇದು ಕೂಡ ಆಗುತ್ತೆ ಇದೆ ಸರ್ ডিসಮಿಸ್ ಆಗೋದ್ರೂ ಬೆಲೆ ಇಲ್ಲ ಹ ಆ ಪಾಕಿಸ್ತನ್ 37 ಬಂದರಾ ಆ ಕಾಂಪ್ರಮೈಸ್ ಆಗಿದೀಯಾ ಇಲ್ಲ ಏನಿದು बेटर देन ಬಿಲ್ಲರ ಅंगे ಏನಿದು ನೀವ್ಯಾರಿಗೆ ಅಲ್ಲ ಏನ್ ಮಾಡ್ಬೇಕು ಪಾರ್ಟಿ ಇದ್ರೆ ನೀವೇನಾದ್ರೂ ಪಾರ್ಟಿ ಕಾಂಪ್ರಮೈಸ್ ಮಾಡ್ಕೊಳ್ಳಂಗಿದ್ರೆ ಪ್ರಯತ್ನ ಮಾಡಬಹುದು ಏನಾರ ಆಗ್ತದ ಕಾಂಪ್ರಮೈಸ್ ರೆಡಿ ಇದ್ದಾರ ಏನ್ ಕಾಂಪ್ರಮೈಸ್ ಬನ್ನಿ ಇಸ್ಮಿಸಲ 2021 ಮದುವಾಗಿದೆ 21 2021 ಗೆ ಮದುವೆಯಾಗಿದೆ 3 ವರ್ಷ ಮಕ್ಕಳಿದಾರಾ ಮಕ್ಕ ಇದಾರಾ ಮಗು ಇದೆ ಮಗು ಇದೆ ಹಾಯ್ ಮ್ಯಾಟ್ ಟ್ರಕ್ ಒಂದು ಕಮೂರ್ ಇಕ್ಯಾ ಎಸ್ ಪಿ ಕುಮಾರ್ ಮುಂದೆವಲ್ಲಿ ಮಕ್ಕಳತ್ರ ಬಂದ ಇಷ್ಟ ಬೇಗ ಯಾಕೆ ಬೇರೆ ಆಗ್ತಾ ಇದ್ದೀರಾ ಕಾಣಂಗ್ ಬನ್ನಿ ಕಾಣಬೇಕು ಕಾಣಬೇಕಲ್ಲ ನೀವು ಈ ಮೈಕಿ ಬನಿ ಸಾಹೇಬ್ರು ಇದ್ ನೋಡಿ ತಾರೀಕ್ ನೀವು ಮದುವೆ ಆಗಿದ್ದ ತಾರೀಕ್ ನೋಡ್ಬಿಟ್ಟು ಯಾಕೆ ಇಷ್ಟ ಬೇಗ ಅಂತದ್ ಏನ್ ವ್ಯತ್ಯಾಸ ಬಂತು ಜೊತೆ ಇರ್ಬೋದಲ್ಲ ಅಂತ ಎಂತಾರೆ ಇಲ್ಲ ಸರ್ ನನ್ಗೆ ನನ್ ಹೇಳ್ತಿ ನನ್ ಪಾಪು ಬೇಕ್ರಿ ಅವಳು ಜೊತೆ ಬಂದ್ ಜೀವನ ಮಾಡಕ್ ಆಗಲ್ಲ ಅಂತ ಅಂದ್ರಿ ಬಾಡಿಗೆ ಮನೆ ಮಾಡಿದ್ದೆ ಸರ್ ಬಾಡಿಗೆ ಮನೆಗೂ ಜೀವನ ಮಾಡಿದ್ರಿ ಎರಡ್ ತಿಂಗಳ ಐದ್ಲರಿ ಆ ಅಲ್ಲಿನ ನನ್ ಮುಸ್ರಿ ಕಸ ಹೊಡೆದ ಅವೆಲ್ಲ ಸಾಮಾನ್ ಮಾಡದಾಗಲ್ಲ ಆಳ್ ಹಚ್ಚಿ ನೀನ್ ಮಾಡ್ಕೊಂತೀನಿ ಅಂತಂದು ಹೇಳಿದ್ರಿ. ಆಯ್ತು ಹೇಳಿ ಬಾಡ್ಗಿ ಮನೇನು ಮಾಡಿದೆ ಎಲ್ಲರೂ ಅವಳಿಗೆ ಏನ್ ಸೌಕರ್ಯ ಬೇಕು ಕಾಲೇಜು ಕಲಿಸಿದೆ ಎಲ್ಲಾದ್ರು ಮಾಡಿದೆ ಸರ್ ಅವ್ರ ತಾಯಿ ಇರದು ಅವರು ಮನೆಯಲ್ಲಿ ಏನಾಗಿರ್ಬೇಕು ನೀನು ಇಲ್ಲಿ ಇದ್ರ ಆಗಂಗಿಲ್ಲ ಹೇಳಿ ನನ್ನ ಬಹಳ ಅರೇಂಜ್ಮೆಂಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದಲ್ ಬಂದು ಪೊಲೀಟೀಶಿಯನ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಹಳ ಇದು ಮಾಡಿದ್ರು ಸರ್ ಯಾರಿಗೆ ಕೊಟ್ಟು ನನ್ ಅರೆಸ್ಟ್ ಆಗಿದ್ರ ಅರೆಸ್ಟ್ ಅಂತ ಕಂಪ್ಲೇಂಟ್ ಏನು ಏನಂತ ಕೊಟ್ಟು ಹೊಡಿತನ ಬಡಿತನ ಅಂತಂದೇಳಿ ಸರ್ ಹೊಡಿತಾನ ಚಿತ್ರ ಹಿಂಸೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ ನಾವು ಗುರು ಇರೋ ಕರ್ಕೊಂಡು ಮನಿಗೂ ಮನಿಗ್ ಹೋದ್ವಿ ಇಲ್ಲಪ್ಪ ನೀವು ಕೋರ್ಟಿಗೆ ಕೋರ್ಟ್ ಮುಖಾಂತರ ಬರ್ಲಿ ನನ್ ಮಗಳು ಬಳೆ ಮಾಡಕ್ ಅಲ್ಲ ಅಂತ ನಾನು ಎಷ್ಟೊಂದ್ ಸಲ ಕನ್ವಿನ್ಸ್ ಮಾಡಿದ್ರೆ ಇವಳು ಇವಳು ಕಾಂಟ್ಯಾಕ್ಟ್ ನೋಡಿದೆ ಸರ್ ಬಟ್ ಇಲ್ಲ ನಾನು ಯಾವ ಹೆಣ್ಮಕ್ಳು ಜೊತೆಗೆ ಹೊಡೆದು ಪಡೆದು ಮಾಡಿದ್ರೆ ಯಾವ ಹೆಂಡತಿರ್ತಾರೆ ಸುಳ್ಳಾರ ಕಾರಣನ ಇಲ್ದಂಗೆ ಹೆಚ್ಚು ಪ್ರೀತಿಯಿಂದ ಇದ್ರೂ ಸಹಿತ ಹೊಡೆದೇನಿ ಅಂತ ಹೇಳ್ತಾರ ಯಾರಾದ್ರು ಇಲ್ಲ ಹೊಡೆದ್ ಮಾಡಿಲ್ಲ ಸರ್ ನಾವು ಸುಳ್ಳು ಹಾಕಿ ಹೆಣ್ಮಕ್ಳಿಗೆ ಸುಳ್ಳು ಹಾಕಿರೋದು ಹೆಣ್ತಾಕಿ ಸುಳ್ಳು ಹೇಳ್ತಾರಪ್ಪ ಇಲ್ಲ ಸರ್ ಏನು ಲಾಭ ಅವಳಿಗೆ ಗಂಡ ಸುಳ್ಳು ಹೊಡಿತ ಅಹ್ ಹೊಡೆದ್ರೆ ಹೇಳಲ್ಲ ಅವ್ರು ಇನ್ನು ಅಂತದು ಹೊಡೆದಾಗೆ ಹೇಳ್ತಾರ ಇಲ್ಲ ಸರ್ ಎಲ್ಲ ಬೇರೆ ಹೆಂಡ್ ಅಂದ್ರೆ ಜನ ಇದ್ದಾರೆ ಎಲ್ಲರಿಗೂ ಹೆಂಡತಿ ಈ ಗಂಡ ಎಲ್ಲ ಯಾರಿಗೂ ಹೊಡೆದು ಬಿಡೋದು ಯಾವಾಗ್ಲೂ ನಾವು ಕೈ ಮಾಡಿಲ್ಲ ಸರ್ ಇಲ್ಲಿ ಇದ್ಕೊಂಡು ಹೇಳ್ತಾನೆ ಕೈ ಮಾಡಿ ಯಾವಾಗ್ಲೂ ಹೊಡೆದಿಲ್ಲ ಸರ್ ಯಾವ್ದೇ ತರದ ಇದು ಮಾಡಿಲ್ಲ ಸರ್ ನನ್ಗೆ ನನ್ನ ಹೆಂಡತಿ ನನ್ನ ಮಗಳು ಬೇಕಂತಂದು ಇವಾಗ ಸರಿಯಾಗಿರುತ್ತೆ ಮಗು ಇದೆ ಈಗ ನೋಡಿ ಸರ್ ಇಲ್ಲಿ ಹೊರಗಡೆ ನನ್ಗೆ ನನ್ ಮಗು ಬೇಕಂತಂದು ಎತ್ಕೊಂಡ್ ಹಾಕೋದ್ರು ಸರ್ ಕೋರ್ಟ್ ಮುಖಾಂತರ ಆರ್ಡರ್ ತಗೊಂಬ ಅಂತ ಹೇಳ್ತಾರೆ ಇವ್ರು ನನ್ ಮಗಳು ಏನ್ ಸರ್ ಅವ್ರು ಕೋರ್ಟಿಗೆ ಬಂದಿದ್ದಕ್ಕೆ ಮತ್ ಕೋರ್ಟ್ ಏನ್ರ ಅನ್ಬಾರ್ದು ಅನ್ನೋದಕ್ಕೆ ಹಂಗೆ ಹೇಳಿರ್ತಾರ ಮಗು ಮಗು ನೋಡ್ಬಾರ್ದೆಂಟ್ ಇದ್ದಾಗ ಆ ಕುಡದ್ ಬಂದು ನನಗೂ ಕುಡಿಸಿ ವಾಂತಿ ಮಾಡಿಸಿ ಯಾರ ಇರ್ತಾರ್ರಿ ಅವ್ರ ಜೊತೆಗೆ ನನ್ ಕಂಪ್ನಿ ಕೊಡು ನೀವ್ ಅಂತ ಹೇಳ್ತಾರ್ರಿ ಅವ್ರನ್ನ ಒಬ್ಬವ್ನ ಹಾಕೊಂಡ್ ಕುಡಿಯಾಕ ಅಂತಂದು hospital ಗೆ ತೋರ್ಸಲ್ಲ ಅಂತ ಹೇಳ್ತಾರ್ರಿ. ನಿಮ್ಮ ಅಪ್ಪನ ಕಡೆ ದುಡ್ಡ್ ಇಸ್ಕೊಂಡ್ ಬಾ ಬಾಡ್ಗಿ ಕಟ್ಟಾಕ್ ಆಗಲ್ಲ ನನಗ ಬಾಡ್ಗಿ ಮನಿ ಮಾಡಾಕ್ ಆಗಲ್ಲ ನನಗ ಅವ್ರ ತಾಯಿದು ಆಸ್ತಿ ಐತ್ರಿ ಹೆಸರಲ್ಲೆ ಅವ್ರ ತಾಯಿ ಹೆಸರಲ್ಲೆ ಐತ್ರಿ ಆಸ್ತಿ ಅದರ ಸಂಬಂಧ ನಮ್ ಮನಿಗ ಅವ್ರ ಮನಿಗ ಸ್ವಲ್ಪ ಜಗಳ ಅವ್ರ ತಾಯಿ ಹೇಳ್ತಾರಿ ನಮ್ಮ ಅಣ್ಣ ಅವ್ರ ಅಣ್ಣಂದು ಅವ್ರ ಅಕ್ಕಿದ್ ಅವ್ರ ಮಕ್ಳ ಚಾಕ್ರಿ ಮಾಡುದು ಮಾಡ್ಬೇಕ್ ನಾನು ಅಂದ್ರಷ್ಟೇ ಈ ಮನೆಯಾಗ ಇರ್ರಿ ಅಂದ್ರ ಮನಿ ಬಿಟ್ಟ ಹೋಗು ನನ್ನ ಮಗನಿಗೆ ಇನ್ನೊಂದ್ ಮದ್ವಿ ಮಾಡ್ತ ನಾನು ಮನಿ ಬಿಟ್ ಕಳ್ಸಿದ್ರಿ ಇವ್ರು ಕಳ್ಸ್ಯಾರಿ ಇಲ್ಲಾ ಅಂದ್ರೆ. ಸಾವ್ರ ಜನ ರೊಕ್ಕ ಕೊಟ್ರ ಸಾವ್ರ ಜನ ಸಿಗ್ತಾರ ಅಂತ ಹೇಳ್ತಾರ ಇವ್ರು sir ನಮ್ಮ ಮನಿ ರೊಕ್ಕ ಕೊಟ್ರ ನೀ ಇಲ್ಲಾ ಅಂದ್ರ ಸಾವ್ರ ಜನ ಸಿಗ್ತಾರ ಅಂತ ಹೇಳ್ತಾರ ಮನಿ ಮನಿ ಬಿಟ್ಟು ಒಟ್ಟ ಯಾವಾಗ್ಲು ಕಳಿಸಿಲ್ಲ sir ಇವ್ರು try ಮಾಡ್ಯಾನ್ರಿ ನಾಕ್ ತಿಂಗಳ ಇಂದನ್ರಿ ಇವ್ರ ಮನ್ಯಾಗ ವಾರಕ್ಕ ಮೂರ್ ಸಲ ನನ್ ಮುಂದ ಕುಡದಾರಿ ಅವ್ರಿಗ ಏನ್ ಬೇಕು ಏನ್ ಇಲ್ಲಾ ಅದಕ್ಕ ತಿನ್ನಾಕ ಅದ್ರ ಜೊತಿಗೆ ಎಲ್ಲಾ ನಾನು ಮಾಡಿ ಕೊಟ್ಟನ್ರಿ ಖುಷಿ ಇಂದನ ಮಾಡಿ ಕೊಟ್ಟನ್ರಿ ಯಾಕಂದ್ರ ಅವ್ರ ಖುಷಿ ಆಗತಿ ಅಂತ ಅದಾಗಿನ್ ಮೇಲೆ ಹಾಸ್ಪಿಟಲ್ ಗೆ ತೋರಿಸಲ್ಲ ಅಲ್ಲ ನಾನು ನಿನ್ ಜೊತಿಗೆ ಬರಲ್ಲ ನಿಮ್ ತಾಯಿ ಕರ್ಕೊಂಡ ಹೋಗು ಅಂದ್ರ ಅದಾಗಿ ಮನಿ ಬಿಟ್ಟು ಹೋದೆ ನಾ ಮನಿ ಬಿಟ್ಟು ಹೋಗಿಂದನು. ಅಲ್ಲ ನಿಜ ಅದು ಈಗ ಒಂದ್ ಮಗು ಬೇರೆ ಇದೆ ನಿಂಗೆ ಹೌದಾ ಇಲ್ಲ ರೀಪ ಅಷ್ಟ್ ಏನು ಮಾಡ್ಲಿದಂಗ ಅಷ್ಟೆಲ್ಲಾ ಮಾಡ್ಯಾರ ಇನ್ ಇಷ್ಟೆಲ್ಲಾ ಆಗಿನ ಮೇಲೆ ಹೋಗಿ ಏನು ಉಪಯೋಗನೇ ಇಲ್ರಿ ಅಲ್ಲಿ ಅಂದ್ರೆ ಈಗ ಗಂಡ ಬೇಡ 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 ರೀ ನನಗ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಮೆಸೇಜ್ ಮಾಡಿದ್ರು ಒಂದ್ ರಿಪ್ಲೈ ಇಲ್ಲ ಕಾಲ್ ಮಾಡಿದ್ರು

ಬೆಟ್ಟ ಹಾಕ್ಕೊಂಡು ಬರ್ತಾ ಇದೆ ನಮ್ಮ ನೀನು ಒಂದು ರಿಪೇರ್ ಕಳ್ಸಕ್ಕೆ ಬರಲ್ವಾ ಇಲ್ಲ ಸರ್ ಇವ್ರು ಅಣ್ಣಾರ್ ಕೂಟ ಕಾಂಟಾಕ್ಟ್ ಅದಂದ್ರಿ ಇವ್ರು ಅಜ್ಜಿಗೆಂಬರ್ ಕುಟುನು ಕಾಂಟಾಕ್ಟ್ ಅದಾನ ಸರ ಅವ್ರು ಬರಕ್ಕೆ ಹೋಗ್ಬೇಡ್ರಿ ನಮ್ಮ ಮನೆಗೆ ನಮ್ಮ ನಾ ಹಾಸ್ಪಿಟ್ಲಿಗೆ ಬಂತಪ್ಪ ಅಂದ್ರ ನಮ್ಮವ್ವ ನಿಮ್ಮ ಕೂಟ ಜಗಳ ಮಾಡ್ತಾಳ ನಿಮ್ಮಿಂದ ಜಗಳ ಆಗತ್ತ ಸರಿ ಇಲ್ಲ ಅಂತ ಬೇಕಾದ ಅವ್ರ ಅಣ್ಣಾರನು ಅವ್ರ ಅಜ್ಜಿಗೆಂಬರಾದ್ರಿ ಸರ ನಾಳೆ ಸರ ನಿಮ್ಮ ಇಬ್ಬರು ಜಗಳದಲ್ಲಿ ಆ ಕೂಸಿ ತೊಂದರೆ ಆಗ್ತದೆ ಮತ್ತೆ ಅಲ್ವಾ ಸುಮ್ನ ಅದು ಸ್ವರ್ಗದಲ್ಲಿ ಇತ್ತು ಅದ್ನ ನಿಮ್ಗೆ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ ಕರ್ಸ್ಕೊಂಡ್ ಮೇಲೆ ಸರಿಯಾದ ನೋಡ್ಕೋಬೇಕ ಎಲ್ಲಾ ಚೆನ್ನಾಗೈತ್ರಿ ಅಲ್ಲಾದ್ ಚೆನ್ನಾಗೈತ್ ಕುಟಾಗ್ ಮಾಡ್ಲಾ ಅವ್ರವಾರ ಮನಿಗ್ ಬಂದ್ ಬಾಡಿಗೆ ಮನೆ ಬಂದ್ ಮಗಳು ಸಹಿತ ಕರ್ಕೊಂಡ್ ಹೋಗ್ಬಿಟ್ರಿ ಅವ್ರಿಗೆ ಏನ್ ಉಪಯೋಗ ಮಗಳಿಗೆ ಕರ್ಕೊಂಡ್ ಹೋಗುದು ಅವ್ರಿಗೆ ಅದ್ರ ಉಪಯೋಗ ಇರೋದು ಅಂದ್ರ ಅವ್ರ ಇದ್ರಿ ಅಂದ್ರ ಏನ್ ಮನ್ಯಾಗ ಯಾರು ಇಲ್ಲ ಮಾಡ್ಬೇಡ್ರಿ ಏನೋ ಒಂದ್ ಸರಿ ಗಂಡನ್ ಮೇಲೆ ಬೈಬೇಕು ಬಿಟ್ಟು ಬಿಡಬೇಕು ಅದ್ನ ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ ಒಳ್ಳೆ ಒಳ್ಳೆ ನೀನು ಗಂಡನ್ ಮನೆಯಲ್ಲಿ

ಹುಟೋವರಿಗೆ ಅಷ್ಟೆ ನಾನು ಮುಗಿದಿನ ಮೇಲೆ ಅವರ ಮಗ ಒಂದೆ ಹೇಳ್ತೀನಿ ಇಲ್ಲ ನಾವು ಇಲ್ಲಿ ಕೇಸ್ ಇಡ್ತೀವಿ ತೆನ್ ಕ್ಲೋಸ್ ಮಾಡಲ್ಲ ಒಂದು ವಾರ ಜೊತೆ ಹೋಗಿ ಬರುತ್ತೀನಿ ಇಲ್ಲ ರೀ ನಾನು ಹೋಗಲ್ರಿ ಹಂಗ್ ಮಾಡಿದ್ರೆ ವಿಷ್ ಪ್ರತಿಜ್ಞೆ ಮಾಡಿದಂಗೇ ಮಾಡ್ತೀನಿ ನೋಡೋಕೆ ವಾಚ್ ಮಾಡ್ತೀವಿ ಅವರ ಮೇಲೆ ಇಲ್ಲ ಪೊಲೀಸ್ ಕಳಿಸ್ತೀವಿ ಪೊಲೀಸರು ಅವಾಗಷ್ಟೇ ಚಲೋ ಇರ್ತಾರೆ ಇವರು ಆಗಲ್ಲ ನಾನು ಮತ್ತೆ ವಾಚ್ ಇರ್ತೀವಿ ಪೊಲೀಸ್ ಅದೇ ನಿಮಗೆ ಏನು ಹೇಳಿ ಬರಲ್ಲ ಅವರು ಒಂದು ಹೇಳಿ ಬರತಾರೆ ನೋಡ್ದ ವಾಚ್ ಮಾಡ್ತಂತಾ ಮತ್ತ ಹಂಗರ ಮಗುನ್ ಕೊಡ್ಬೇಕಾಗ್ತದೆ ಸ್ವಲ್ಪ ರಜಾ ಬಂದಾಗ ಮಗುನ್ ಜೊತೆ ಅವ್ರಲ್ಲಿ ತಿರ್ಗಾ ನೋಡಂಗಿಲ್ಲ ಬಂದ್ರು ನನ್ ಮಗ ಹೆಂಗದಂತ ನೋಡಂಗಿಲ್ಲ ಈಗ ಮಗು ಎಲ್ಲಿದೆ ಒಂದ್ ರೌಂಡ್ ಮಗುನ್ ಕರ್ಕೊಂಡು ಇಬ್ರು ಒಂದ್ ರೌಂಡ್ ಹೋಗೋವ್ರಿ ಇನ್ನೊಂದು ತಾಸು ಇರ್ತೇವಿ ಜಸ್ಟ್ ಒಂದ್ ರೌಂಡ್ ಹೋಗ್ಬೇರಿ ಮಾಡ್ಬಾರ್ದು ಸಿಲ್ ಇದ್ರಿಯಾ ಏನೋ ಒಂದ್ಸರಿ ಕ್ಷಮಾ ಮಾಡಿಬಿಡುವ ಸಾಕಾಗಿದ್ರಿ ನನ್ಗ ಅವ್ರ ಇದ್ದಿತ್ತು ಈ ಒಂದ್ ರೌಂಡ್ ಹೆಂಗ ಹೋಗ್ರಿ

இல்ல சார் கம்மி ರೆಡಿ ಟು ಟೇಕ್ ಎಲ್ಲಿದಾನ ಅವನು ಎಲ್ಲಿ ಕರೀರಿ ನೋಡೋ ಈಗ ಹೆಂಗ್ ಮುಖ ಅರಳಿದೆ ನಿಂದು ಹೊಡೆದು ಬಡದು ಮಾಡಿದ್ ಏನ್ ಮಾಡ್ತಾರೆ ಹೆಣ್ಮಕ್ಳು ಗೊತ್ತಾಗಲ್ವಾ ನಿಂಗೆ ಮತ್ತೆ ಪೊಲೀಸರೆಲ್ಲ ವಾಚ್ ಮಾಡ್ತಿರ್ತಾರ ಅಷ್ಟನ್ನು ಅವಳಿಗೆ ಹೊಡೆದು ಬಡದು ಮಾಡಿದ್ದ ಪಾಪ ಲೇಡಿ ಹಂಗ ಹೇಳ್ತಾ ಇದ್ದ ಇಲ್ಲಪ್ಪ ಸುಖ ಯಾಕೆ ಸುಮ್ನಾಯ್ಕ ನಿನ್ ನಿನ್ಮೇಲೆ ಏನಿಲ್ಲ ಮತ್ ನೀನ್ ನೋಡಿದ್ರೆ ನಾವ್ ಹೇಳಿದ್ವಿ ಅನ್ಕೊಂಡು ಮಗು ನಿನ್ ಕೈಯಲ್ಲಿ ಕೊಟ್ಟು ಆ ಹೆಣ್ಮಗಳು ಒಂದ್ ಸ್ವಲ್ಪ ಪ್ರೀತಿಯಿಂದ ಗೌರವದಿಂದ ನಡ್ಕೋಬೇಕು ಹೆಂಡತಿ ಜೊತೆ ಅಲ್ಲಿ ಕುಡಿದ್ ಬಂದ್ಕೊಂಡು ಹೊಡಿಯೋದು ಬಡಿಯೋದು ಮಾಡಿದ್ರೆ ಏನ್ ಮಾಡ್ಬೇಕು ಹೆಣ್ಮಕ್ಳು ಆ ಬಹಳ ಒಳ್ಳೇ ನೀನು ಮಾತಾಡ್ಬೇಡ ಹಂಗೆಲ್ಲ ಮಗುನ ಕೈಯಲ್ಲಿ ಇಟ್ಕೊಂಡಿ ಆ ಮಗು ಶಾಪ ಕೊಡ್ತದೆ ನಿಂಗೆ ಯ ಯಾವತ್ತು ಯಾವತ್ತ ಹೋಗ್ತೇನಮ್ಮ ಈಗ ಅವ್ರ ಜೊತೆ ಹೋಗ್ತೀಯಾ ನೋಡೋಣ ಇಟ್ಕೊಂಡ ಹೋಗ್ಬಾ ಏನಾರ ಆಯ್ತು ಅಂತ ನಮ್ಗ್ ಬಂದ್ ಹೇಳಿ ನೋಡ್ ನಾವ್ ಏನ್ ಮಾಡ್ತೇವಿ ಇವ್ನಿಗೆ ಆಕ್ತೇವಿ ಹೋಗ್ಬಾರದು ಅಂತ ಡಿಸೈಡ್ ಮಾಡಿ ಯಾರು ಯಾರು ಹೇಳಿದ್ರು ನಿಂಗಿದೆ ಹೋಗ್ಬೇಡ ಅಂತ ಅಮ್ಮ ಹೇಳ್ಯಾರ ಯಾರು ತೊಂಡಿಯ ಚಿಕ್ಕ ಡಿಶನ್ ಅದು ಎಲ್ಲಿ ತಂದೆ ತಾಯಿ ಇದಾರ ಎಲ್ಲಿದ್ದಾರೆ ಕರ್ಕೊಂಡ್ ಬರ್ತೀರಾ ನೀನು ನಿನ್ ತಂದೆ ತಾಯಿ ಹಾ ಆಮೇಲೆ ಸರಿಯಾಗಿ ನಡ್ಕೋ ಮೊದ್ಲಿಗೆ ಹೆಣ್ಮಕ್ಳ ಜೊತೆ ಏನು ಅವ್ರ ಜೊತೆ ಹೆಂಡತಿ ಮಕ್ಳ ಜೊತೆ ಗೂಂಡಾಯಜಮ್ ಮಾಡ್ತಾರ ಅಷ್ಟು ತಿಳಿಯಲ್ವಾ ನಿನ್ಗೆ ಹಾ ಅಣ್ಣನ್ನ ಕರ್ಕೊಂಬರ್ಬೇಕು ನಿನ್ಗೆ ಯಾರಿದ್ದಾರೆ ಅವ್ವಾ ಅಣ್ಣ ಎಷ್ಟ್ ಜನ ಇದ್ದಾರೆ parties assure their personal presence on the next date of hearing along with their parents stroke elders elders for working out an amicable settlement settlement first of, this is appreciable